ಹರ್ ಹರ್ ಮಹಾದೇವ್ ಎಲ್ಲರಿಗೂ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರುವಂಗ ಇಡೀ ಜಗತ್ತಿಗೆ ದಾರಿ ತೋರಿಸಿದ್ದು ಪ್ರಭು ಶ್ರೀರಾಮ. ಆದ್ರೆ ಅದೇ ಪ್ರಭು ಶ್ರೀರಾಮನಿಗೆ ದಾರಿ ತೋರಿಸಿದ್ದು ನಮ್ಮ ಶಬರಿ ಮಾತೆ. ಹಂಗಂದ್ರ ಈ ಶಬರಿ ಮಾತೆ ಯಾರು, ಇವರ ಚರಿತ್ರೆ ಏನು ಅನ್ನೋದು ಈ ವಿಡಿಯೋ ಒಳಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಶಬರಿ ಮಾತೆಯು ಪ್ರಭು ಶ್ರೀರಾಮನಿಗೆ ಇಲ್ಲೇ ಭೇಟಿಯಾಗಿರ್ತಾಳೆ. ಈ ಜಾಗ ಎಲ್ಲಿ ಬರ್ತೈತಪ್ಪ ಅಂತಂದ್ರ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸುರೇಬಾನ್ ಗ್ರಾಮದಲ್ಲಿರುವ ಶಬರಿಕೊಳ್ಳ ಅನ್ನುವಂತ ಒಂದು ಪ್ರದೇಶದಾಗ ಬರುತ್ತಿದೆ. ಶಬರಿ ಪ್ರಭು ಶ್ರೀರಾಮನಿಗೆ ಎಲ್ಲಿ ಭೇಟಿಯಾಗಿಲ್ಲ ಅನ್ನೋದು ಎಲ್ಲ ನಿಮಗೆ ಸಂಪೂರ್ಣ ತೋರಿಸ್ತೀನಿ ಈ ವಿಡಿಯೋ ಒಳಗ. ಹಂಗಂದ್ರೆ ಬರ್ರಿ ನೋಡ್ಕೊಂಬರ್ನು ಶಬರಿ ಮಾತೆಯ ಮಂದಿರ ಯಾವ ತರ ಐತೆ ಅನ್ನೋದು. ಈ ಶಬರಿ ದೇವಿಯ ಮಂದಿರಕ್ಕೆ ಹೋಗಿಂತ ಮೊದಲ ಪ್ರಭು ಶ್ರೀರಾಮನ ಮಂದಿರ ಸಿಗತೈತಿ. ಮೊದಲು ಆ ದೇವಸ್ಥಾನ ನೋಡ್ಕೊಂಡು ಆಮೇಲೆ ಶಬರಿ ಮಾತಾ ದೇವಸ್ಥಾನ ನೋಡ್ಕೊಂಡ್ ಬರ್ರಿ.
श्री राम राम रघुनंदन राम राम श्री राम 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 श्री राम राम रण कर्कश राम राम श्री राम राम शरणं भव राम राम। श्री रामचंद्र शरणं मनसा स्मरामि, श्री रामचंद्र चरणौ रक्षा स्मरामि, श्री रामचंद्र चरणौ शिरसा नमामि, श्री रामचंद्र चरणौ शरणं प्रपद्ये। माता रामो मत्पिता रामचंद्रः स्वामी रामो मत्सखा रामचंद्र सर्वस्वं रामचंद्रो दयालुर्नंदनो जन दक्षिणे लक्ष्मण यस्य वामे च जनकात्मजा कुमार मंदिर नंदनं लोकाभिरामं रणरंग लोकाभिरामं श्रीरामं भूयो भूयो नमाम्यहं वर्जनं विजनामर्जनं संपदां चार्जनां दूतानां श्रीराम रामेति गर्जनं।
ಜೈ ಸಿಯಾರಾಮ್.
रामो राजमणि सदा विजयते रामं रामे रामस्य दास्यस्म्यहं रामे चित्तलया सदा भवतु मे भो रामामुदर। राम रामेति रामेति रमे रामे मनोरमे सहस्रनाम तत्तुल्यं श्री राम नाम वरानने। अयोध्या नाथ की जय, लखनलाल जी हनुमान जी महाराज की जय, सबरी अम्मा की जय।
ಜೈ. ಜೈ.
जय श्री राम। श्री राम जय राम जय जय राम, श्री राम जय राम जय जय राम, श्री राम जय राम। गुरुदेव भगवान की जय, या रामचंद्र की जय, अयोध्या राम लाल की जय, हनुमान जी की जय, उमापति महादेव की जय, राम रामचंद्र की जय। वृंदावन।
राम नाम भजले राम नाम सुखधाम, भजले राम नाम सुखधाम, भजले राम नाम सुखधाम।
तेरा पूरन हो सब।
ಈ ಶಬರಿಕೊಳ್ಳದ ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಹಿಮಾಲಯದಲ್ಲಿ ಹಲವಾರು ವರ್ಷಗಳು ತಪಸ್ಸು ಮಾಡಿರ್ತಕ್ಕಂಥ ಸಾಧುಗಳು, ಸಂತರು ಇಲ್ಲಿ ಬಂದು ತಪಸ್ಸುಗೈಯುವಂತ ಪವಿತ್ರವಾದ ಸ್ಥಳ ಇದಾಗಿರ್ತದೆ. ಇಲ್ಲಿ ಪೂಜೆ ಮಾಡುವಂತ ಪೂಜಾರಿಗಳು ಕೂಡ ಬೇರೆ ಬೇರೆ ಜಾಗದಲ್ಲಿ ತಪಸ್ಸು ಮಾಡಿ ಬಂದವರಾಗಿರ್ತಾರೆ. ಇಲ್ಲಿ ಪ್ರಭು shri rama ದರ್ಶನ ಆದ ನಂತರ ನಾ ಇವಾಗ shabari ಮಾತೆ ದರ್ಶನ ಮಾಡ್ಕೊಂಬರ್ನು. shabari ಮಾತೆ ಯಾರು ಅಂದ್ರೆ ಎಲ್ಲರಿಗೂ ಗೊತ್ತಿರುತ್ತೆ. ಆದ್ರೆ ಅವರ ಜೀವನ ವೃತ್ತಾಂತ ಅಂದ್ರೆ ಅವ್ರ shabari ಮಾತೆಗೆ ಎದಕ್ಕೆ ಜನ್ಮ ತಗೋತಾರೋ ಅಂತ ಇನ್ನೂ ಜಾಸ್ತಿ ಯಾರು ಜನಕ್ಕೆ ಗೊತ್ತಿಲ್ಲ. ಒಂದು ಸುಂದರವಾದ ಸ್ತ್ರೀಯು ಸಾಕ್ಷಾತ್ ಶಬರಿಯಾಗಿ ಹೇಗೆ ಜನ್ಮ ಪಡಿತಾಳ ಅನ್ನೋದು ಈ ಕಥೆಯೊಳಗೆ ನೋಡ್ಕೊಂಬರೋಣ ಬರ್ರಿ. ಒಂದಾನೊಂದು ಕಾಲದಾಗ ಒಬ್ಬ ತುಂಬಾ ಶ್ರೀಮಂತ ರಾಜ ಇರ್ತಾನ. ಆ ರಾಜಾಗ ತುಂಬಾ ಸುಂದರವಾದ ಒಬ್ಬಕ್ಕೆ ಪತ್ನಿ ಇರ್ತಾಳ. ಅವರಿಬ್ರು ಒಂದಿನ ಪ್ರಯಾಗ್ರಾಜ್ನಲ್ಲಿ ನಡೆಯುವ ತ್ರಿವೇಣಿ ಸಂಗಮ ಅಂದ್ರೆ ಕುಂಭ ಸ್ನಾನ ಅಂತಾರಲ್ಲ, ಆ ಸ್ನಾನ ಮಾಡಕ ಇಬ್ರು ಹೋಗಿರ್ತಾರ. ಆ ರಾಣಿಯು ತುಂಬಾ ಧರ್ಮಾತ್ಮೆ ಆಗಿರ್ತಾಳ ಮತ್ತ ಸಾಧು ಸಂತರ ಪ್ರತಿ ಅತಿ ಗೌರವ ಭಾವ ಹೊಂದಿರ್ತಾಳಕಿ. ಅವರಿಬ್ರು ತ್ರಿವೇಣಿ ಸಂಗಮ ಒಳಗ ಪವಿತ್ರ ಸ್ನಾನ ಮುಗಿಸ್ಕೊಂಡು ಬರುವಂತ ಸಂದರ್ಭ ಒಳಗ ರಾಣಿ ಇದ್ದಕ್ಕೆ ಏನ್ ಮಾಡ್ತಾಳಪ್ಪ ಅಂದ್ರ ಅಲ್ಲಿ ಕೆಲವು ಸಾಧು ಸಂತರನ್ನು ನೋಡ್ತಾಳ. ಅವಳಿಗೆ ಮೊದಲೇ ಸಾಧು ಸಂತರು ನೋಡಿದ್ರೆ ಅತಿವಾದ ಗೌರವ ಭಾವ ಇರುತ್ತೆ. ಆ ಸಾಧು ಸಂತರನ್ನು ನೋಡಿದಾಗ ಅವಳು ಕೂಡ ಅವರೊಂದಿಗೆ ಸೇರಿ ದೇವರ ಭಜನೆ ಮಾಡ್ಬೇಕಂತ ತುಂಬಾ ಆಸೆ ಆಗಿರುತ್ತೆ. ಅವರಿಬ್ರು ಪವಿತ್ರ ಸ್ಥಾನ ಮುಗಿಸ್ಕೊ ಬಂದ ನಂತರ ಆ ರಾಣಿ ಮಹಾರಾಜನ ಕೇಳ್ತಾಳ, ಇಲ್ಲ ನಾನು ಈ ತರ ಸಂತ ಸಮಾಗಮ ಮಾಡ್ಬೇಕು, ಅವರೊಂದಿಗೆ ಭಜನೆ ಮಾಡ್ಬೇಕು ಅಂತ ಕೇಳಿದಾಗ ರಾಜ ಅದಕ್ಕೆ ನಿರಾಕರಣೆ ಮಾಡ್ತಾನ. ಆದರೂ ರಾಣಿಗೆ ತಡ್ಕೊಳಕ್ಕಾಗಂಗಿಲ್ಲ. ಅದೇ ದಿನ ಸಾಯಂಕಾಲ ಏನ್ ಮಾಡ್ತಾಳಪ್ಪ ಅಂತಂದ್ರ ಗಂಗಾ ನದಿಯ ತೀರದಲ್ಲಿ ಇರುವಂತ ಸಂತರೊಂದಿಗೆ ಇವಳು ಹೋಗಿ ದೇವರ ಭಜನೆ ಮಾಡಕ್ ಸ್ಟಾರ್ಟ್ ಮಾಡ್ತಾಳ. ಸಾಯಂಕಾಲ ಸಂತರೊಂದಿಗೆ ಭಜನೆ ಮುಗಿಸ್ಕೊಂಡು ವಾಪಸ್ ರಾಜನ ಹತ್ತಿರ ಬಂದಾಗ ರಾಜ ಅವಳ ಮೇಲೆ ಕೋಪಗೊಳ್ತಾನ. ದುಃಖ ತಾಳಲಾರ್ದ ರಾಣಿ ಅದೇ ಗಂಗಾ ನದಿ ಹತ್ತಿರ ಹೋಗಿ ಗಂಗಾ ಮಾತೆಗೆ ಒಂದು ವರ ಬೇಡ್ತಾಳ. ಏನದು? ನಾನು ಮುಂದಿನ ಜನ್ಮದಲ್ಲಿ ತುಂಬಾ ಕುರೂಪಿಯಾಗಿ ಮತ್ತು ತುಂಬಾ ಬಡ ಕುಟುಂಬದಲ್ಲಿ ಹುಟ್ಟಬೇಕು ಅನ್ನುವಂತ ಒಂದು ವರ ಕೇಳ್ತಾಳೆ ಗಂಗಾ ಮಾತೆ ಹತ್ರ. ಆ ವರವನ್ನು ಕೇಳಿ ಅದೇ ಗಂಗಾ ನದಿಯಲ್ಲಿ ತನ್ನ ಪ್ರಾಣವನ್ನು ಬಿಡ್ತಾಳಕಿ. ಆ ಮಹಾರಾಣಿ ಪಡೆದಂತ ವರದ ಪ್ರಕಾರ ಮುಂದಿನ ಜನ್ಮದಲ್ಲಿ ಅವಳು ಪವಿತ್ರವಾದ ಶಬರ ಅಥವಾ ಬಿಲ್ಲವ ಜನಾಂಗದಲ್ಲಿ ಜನ್ಮ ಪಡಿತಾಳ. ಆಗ ಅವರು ಮದುವೆ ವಯಸ್ಸಿಗೆ ಬಂದಾಗ ಅವರ ಮನೆಯಲ್ಲಿ ಅವರ ಮದುವೆ ಮಾಡ್ಬೇಕಂತ ವಿಚಾರ ಮಾಡ್ತಾರ. ಇದನ್ನು ತಿಳಿದ shabari ದೇವಿ ಏನ್ ಮಾಡ್ತಾರ ಅಂದ್ರ ತಮ್ಮ ಯವನಾವಸ್ಥೆಯಲ್ಲಿ ಮನೆ ಬಿಟ್ಟು ಮುನಿಗಳ ಸೇವೆ ಅಂದ್ರೆ ಸಂತರ ಸೇವೆ ಮಾಡ್ಬೇಕಂತ ಸಂತರನ್ನ ಹುಡ್ಕೊಂಡು ಹೋಗ್ತಾರೆ. ಆಗ ಸಿಕ್ಕವರೇ ಮಾತಂಗ ಮುನಿಗಳು ಸಿಗ್ತಾರೆ ಇವರಿಗೆ. ಶಬರಿ ದೇವಿಯು ಕೊನೆವರೆಗೂ ಮಾತಂಗ ಮುನಿಗಳ ಸೇವೆ ಮಾಡ್ತಾ ಇರ್ತಾರೆ ಅವ್ರ. ಒಂದಿನ ಮಾತಂಗ ಮುನಿಗಳು ಈ ಭೂಲೋಕವನ್ನು ಬಿಟ್ಟು ಹೋಗುವಂತ ಸಂದರ್ಭ ಬಂದಾಗ ಆಗ ಶಬರಿ ಮಾತೆ ತುಂಬಾ ದುಃಖಿತಳಾಗಿ ಕೇಳ್ತಾಳೆ, ನಾ ತಂದೆಯನ್ನು ಬಿಟ್ಟು ಬಂದೆ, ನನ್ನ ತಂದೆಯ ಸಮಾನರಾದ ನೀವು ನಾನು ಬಿಟ್ಟು ಹೊಂಟಿರಿ, ಈಗ ಮುಂದೆ ನಾನು ಯಾರಿಗೋಸ್ಕರ ಬದುಕಲಿ ಅಂತ ಕೇಳಿದಾಗ ಮಾತಂಗ ಮುನಿಗಳು ಶಬರಿ ಮಾತೆಗೆ ಒಂದು ವರ ಕೊಡ್ತಾರ. ಯಾರ ದರ್ಶನಕ್ಕಾಗಿ ಇಡೀ ಜಗತ್ತೇ ಕಾಯುತ್ತದೆಯೋ ಆ ಪ್ರಭು ಶ್ರೀರಾಮ ನಿನಗೆ ದರ್ಶನ ಕೊಡಲು ಈ ಜಾಗಕ್ಕೆ ಬರ್ತಾನಂತ ಮಾತಂಗ ಮುನಿಗಳು ಮಾತಾ ಶಬರಿಗೆ ಒಂದು ವರ ಕೊಡ್ತಾರ. ಮಾತಾ ಶಬರಿಯು ತನ್ನ ಮುಪ್ಪಿನ ವಯಸ್ಸಿನವರೆಗೂ ಪ್ರಭು ಶ್ರೀರಾಮನ ಬರುವಿಕೆಗಾಗಿ ಇದೇ ಜಾಗದಲ್ಲಿ ಕಾಯ್ಕೊಂಡು ಕುಂತಿರ್ತಾಳಾಕಿ. ಒಂದು ದಿನ ಸೀತಾಮಾತೆಯನ್ನು ಹುಡುಕುತ್ತಾ ಬಂದಂತ ಪ್ರಭು ಶ್ರೀರಾಮನು ಮಾತಾ ಶಬರಿಗೆ ದರ್ಶನ ಕೊಡ್ತಾರ. ಆಗ ನಿಮಗೆಲ್ಲ ಗೊತ್ತಿರುವಂಗ ಶಬರಿ ಮಾತೆಯು ತಾನು ತಿಂದು ಬಿಟ್ಟಿರ್ತಕ್ಕಂಥ ಬೋರೆ ಹಣ್ಣು ಪ್ರಭು ಶ್ರೀರಾಮನಿಗೆ ನೈವೇದ್ಯವಾಗಿ ಕೊಡ್ತಾಳೆ ಆಕಿ. ಅದಾದ ನಂತರ ಮಾತಾ ಶಬರಿಯು ಪ್ರಭು ಶ್ರೀರಾಮನಿಗೆ ಹೇಳ್ತಾರ, ಪಂಪಾ ನದಿಯ ತೀರದಲ್ಲಿರುವ ಸುಗ್ರೀವನು ನಿನಗೆ ಸೀತಾಮಾತೆಯನ್ನು ಹುಡುಕೋಕ್ ಸಹಾಯ ಮಾಡ್ತಾನಂತ ಹೇಳಿ ಶಬರಿ ಮಾತೆಯು ಪ್ರಭು ಶ್ರೀರಾಮನ ಮಡಿಲಲ್ಲಿ ತನ್ನ ಪ್ರಾಣವನ್ನು ಬಿಡ್ತಾರ. ಮತ್ತು ಇದೇ ದೇವಸ್ಥಾನದ ಪಕ್ಕ ಒಂದು ವಿಶಿಷ್ಟವಾದ ಶಿವಲಿಂಗ ಐತಿ. ಒಂದಿನ ಶ್ರೀರಾಮಚಂದ್ರರಿಗೆ ನೀರಡಿಸಿ ಆದಾಗ ಸಾಕ್ಷಾತ್ ಗಂಗಾ ಮಾತೆಯನ್ನೇ ಕಾಶಿಯಿಂದ ಇಲ್ಲಿವರೆಗೂ ಅಂತರ್ಮುಖಿಯಾಗಿ ಕರ್ಕೊಂಡ್ ಬಂದಿದ್ರಂತ. ಅದು ಯಾವ ಥರ ಐತೆ ತೋರಿಸ್ತೀನಿ ಬರ್ರಿ ನಿಮಗೀಗ. ಇಲ್ಲಿ ಪ್ರಭು ಶ್ರೀರಾಮನು ಬಾಣ ಬಿಟ್ಟು ಗಂಗೆಯನ್ನು ಅಂತರ್ಮುಖಿಯಾಗಿ ಕಾಶಿಯಿಂದ ಇಲ್ಲಿ ಮಠ ತಂದಿದ್ರಂತ. ಈ ನೀರು ಎಷ್ಟು ಶುದ್ಧ ಅದ ನೋಡ್ರಿ. ಈ ನೀರನ್ನ ಇಲ್ಲಿ ಗ್ರಾಮಸ್ಥರು ಕುಡಿಲಿಕ್ಕಂತ ಒಯ್ತಾರ. ಮತ್ತು ಇದ ದೇವಸ್ಥಾನದ ಹಿಂದ ಸ್ವಲ್ಪ ಕಾಡಿನೊಳಗೆ ಹೋದ್ರೆ ನೀರಿನ ಜರಿ ಸಿಗ್ತದೆ ನಿಮ್ಗೆ. ನೀವು ಮಳೆಗಾಲದಾಗ ಬಂದ್ರೆ ಸ್ವಲ್ಪ ನೀರು ಇರುತ್ತೆ, ನೀವು ಒನ್ ಡೇ ಪಿಕ್ನಿಕ್ ಸಂಬಂಧ ಇಲ್ಲಿ ಬರ್ಬೋದು ನೀವು.
ಈ ಜಂಗಲ್ದಾಗ ನಿಮಗೊಂದು ಕಾಲ್ದಾರಿ ಸಿಗ್ತೈತಿ. ಇದೇ ಕಾಲ್ದಾರಿ ಮುಖಾಂತರ ಬಂದ್ರೆ ನೀವು ಆರಾಮಾಗಿ ಈ ಜರಿಗೆ ತಲುಪ್ತೀರಿ ಬಂದು. ಈ ದೇವಸ್ಥಾನದ ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಈ ದೇವಸ್ಥಾನ ಸಂಪೂರ್ಣ ಬೆಟ್ಟ ಮತ್ತು ಗುಡ್ಡಗಳಿಂದ ಸುತ್ತುವರೆದದು. ಈಗ ಬೇಸಿಗೆಗಾಲ ಇರೋದ್ರಿಂದ ಇಲ್ಲಿ ನಿಮ್ಗೆ ನೀರು ಕಾಣಕ್, ನಿಮ್ಗೆ ನೀರು ನೋಡಕ್ ಸಿಗಂಗಿಲ್ಲ ಅಷ್ಟೊಂದು. ಆದ್ರೂ ಸ್ವಲ್ಪ ಐತಿ, ತೋರಿಸ್ ಬರ್ರಿ ನಿಮಗೂ. ಈಗ ಇಲ್ಲಿ ನೀವು ನೋಡ್ಬೋದು, ಮಳೆಗಾಲದಾಗ ಇಲ್ಲಿ ಫುಲ್ ನೀರು ಬರ್ತದೆ. ಈಗ ಬೇಸಿಗೆಗಾಲ ಇರೋದ್ರಿಂದ ಸ್ವಲ್ಪ ನೀರಿಲ್ಲ. ನನ್ನಿಂದ ಕಾಣ್ತಿರ್ಬೋದು ನಿಮ್ಗೆ ಇಲ್ಲಿ ಜರಿ. ಈ ಜರಿ ನೀರು ಎಷ್ಟು ಶುದ್ಧ ಐತೆ ಅನ್ನೋದು ನಿಮಗೆ ತೋರಿಸ್ಬರ್ರಿ. ಈಗ ನೀವಲ್ಲಿ ನೋಡ್ತಿರ್ಬೋದು, ಎಷ್ಟು ಪೂರ್ತಿ ಕ್ರಿಸ್ಟಲ್ ಕ್ಲೀನ್ ನೀರು ಅದಾವ. ಅಲ್ಲಿ ಜರಿ ಐತಿ. ಮತ್ತು ಇಲ್ಲಿರುವಂಥ ಬೆಟ್ಟ ಗುಡ್ಡಗಳೆಲ್ಲ ಪೂರ್ತಿ ಗ್ರಾನೈಟ್ ಕಲ್ಲಿಂದ ಅದಾವ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತ ನಾ ತಿಳ್ಕೊಂಡು. ನಿಮಗೇಂತ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತು ನಿಮಗೆ ಮುಂದಿನ ವಿಡಿಯೋ ಒಳಗೆ ಇದೇ ಥರ ಯಾವ್ದಾರು ಒಂದು ಒಳ್ಳೆ ಕಂಟೆಂಟ್ ತೊಗೊಂಬರ್ತೀನಿ. ಅಲ್ಲಿವರೆಗೂ ಬಾಯ್.